ಕನ್ನಡ ಚಿತ್ರರಂಗದಲ್ಲಿ ಕೆಲ ಕಾರಣಗಳಿಂದ ವಿವಾಹವಾಗದ ಅನೇಕ ನಟ ನಟಿಯರಿದ್ದಾರೆ. ಸಿನಿಮಾ ವೃತ್ತಿ ಬದುಕಿನಲ್ಲಿ ಉತ್ತುಂಗದಲ್ಲಿರುವಾಗ ಮದುವೆಯಾದರೆ ಅವಕಾಶಗಳು ಕಡಿಮೆಯಾಗ್ತಾವೆ ಎಂಬ ಕಾರಣ, ಕೌಟುಂಬಿಕ ಕಾರಣ ಸೇರಿದಂತೆ ಬೇರೆ ಬೇರೆ ಕಾರಣಗಳಿಂದ ಸಿನಿಮಾ ತಾರೆಯರು ಮದುವೆಯಾಗೋದು ತಡವಾಗುತ್ತೆ. ವಯಸ್ಸು ಮೀರಿದ ಮೇಲೆ ಸೂಕ್ತ ಜೋಡಿ ಸಿಗೋದು ಕಷ್ಟವಾಗುತ್ತೆ. ಇನ್ನು ಕೆಲವರು ತಮಗೆ ಸೂಕ್ತ ಜೋಡಿಯೇ ಸಿಗುತ್ತಿಲ್ಲ ಎಂದು ಹೇಳಿಕೊಂಡಿದ್ದು ಉಂಟು. ನೀವು ಹುಡುಗನನ್ನು ನೋಡಿ, ನಮ್ಮ ಜಾತಿ ಹುಡುಗರನ್ನೇ ನಾವು ಮದುವೆಯಾಗುತ್ತೇವೆ, ಮದುವೆಯಾಗಲು ನಾವು ರೆಡಿ ಎಂದು ಖ್ಯಾತ ನಟಿ ರಮ್ಯಾ ರಚಿತಾ ರಾಮ್ ಹೇಳಿದ್ದರು. ಇಬ್ಬರೂ ಇನ್ನೂ ಮದುವೆಯಾಗಿಲ್ಲ. ಇದು ಅವರ ವೈಯಕ್ತಿಕ ವಿಷಯ ಬಿಡಿ.
ಆದ್ರೆ ಇವತ್ತಿನ ಹೊಸ ವಿಷಯ ಏನೆಂದರೆ, ಖ್ಯಾತ ನಟಿ ಹಾಗೂ ಭರತನಾಟ್ಯ ಕಲಾವಿದೆ ಭಾವನಾ ರಾಮಣ್ಣ ತಮ್ಮ ನಲವತ್ತನೇ ವಯಸ್ಸಿನಲ್ಲಿ ಒಂಟಿಯಾಗಿ ತಾಯಿಯಾಗುವ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಭಾವನಾ ಇನ್ನೂ ಮದುವೆಯಾಗಿಲ್ಲ, ಆದರೆ ತಾಯಿಯಾಗಬೇಕೆಂಬ ಹಂಬಲ ಭಾವನಾ ಅವರಲ್ಲಿ ಇತ್ತು. ಹೀಗಾಗಿ ಈಗ ಐವಿಎಫ್ ಇನ್ ವಿಟ್ರೋ ಇನ್ ವಿಟ್ರೋ ಫಲೀಕರಣ ಎಂದರೆ ಪ್ರಯೋಗಾಲಯದಲ್ಲಿ ಮೊಟ್ಟೆ ಮತ್ತು ವೀರ್ಯವನ್ನು ಸಂಯೋಜಿಸುವ ಮೂಲಕ ಗರ್ಭಧರಿಸಲು ಸಹಾಯ ಮಾಡುವ ಒಂದು ಚಿಕಿತ್ಸೆಯಾಗಿದೆ. ಮೂಲಕ ಆರು ತಿಂಗಳ ಗರ್ಭಿಣಿಯಾಗಿದ್ದಾರೆ. ಈ ವರ್ಷದ ಕೊನೆಯಲ್ಲಿ ಅವಳಿ ಮಕ್ಕಳಿಗೆ ಜನ್ಮ ನೀಡಲಿದ್ದಾರೆ.